ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಬ್ಬೂರ ಎಂಬ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಕಬ್ಬೂರ ಸುಮಾರು ನೂರು ವರ್ಷಗಳ ಹಳೆಯ ನ್ಯಾಯಬೆಲೆ ಅಂಗಡಿಯಾಗಿದ್ದು, ಇವರು ಅಕ್ಕಿ ಕಳ್ಳತನಕ್ಕೆ ಮುಂದಾಗಿದ್ದಾರೆ. ಪಡಿತರ ಚೀಟಿದಾರರ ಕಣ್ಣು ಮುಂದೆಯೇ ಮಿಷಿನ್ಗಳಲ್ಲಿ ವ್ಯತ್ಯಾಸ ಮಾಡಿ ಎರಡು ಕೆಜಿ, ಒಂದು ಕೆಜಿಯಿಂದ ಒಂದೂವರೆ ಕೆಜಿ ಹಾಗೂ ಅರ್ಧ ಕೆಜಿ ಅಕ್ಕಿಯನ್ನು ಕಾಟದಲ್ಲಿ ಹೊಡೆಯುತ್ತಿರುವ ಈ ನ್ಯಾಯಬೆಲೆ ಅಂಗಡಿಯವರು ಅಕ್ಕಿ ಕಡಿಮೆ ಕೊಡುವುದಲ್ಲದೆ ಪ್ರತಿ ಕಾರ್ಡ್ದಾರರಿಂದ ಇಪ್ಪತ್ತು ರೂಪಾಯಿ ಹಣವನ್ನು ಪಡೆಯುತ್ತಾರೆ. ಅಲ್ಲದೆ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಈ ನ್ಯಾಯಬೆಲೆ ಅಂಗಡಿಯವರು. ಈ ನ್ಯಾಯಬೆಲೆ ಅಂಗಡಿಯಿಂದ ಅಧಿಕಾರಿಗಳಿಗೆ ಎಷ್ಟು ಪಾಲು ಹೋಗ್ತದೆ? ಅಧಿಕಾರಿಗಳು ಲಂಚವೆಂಬ ಸಾಮ್ರಾಜ್ಯದಲ್ಲಿ ಮುಳುಗಿದಾರ ಹೇಗೆ? ಜನರಿಗೆ ಮೋಸ ಮಾಡುವುದು ಇವರ ಉದ್ದೇಶಪೂರ್ವಕ ಕೆಲಸ ಆಗಿದೆ ಏನೋ ಅನ್ನಿಸ್ತಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ನೋಡೋಣ. ಜನರಿಗೆ ನ್ಯಾಯ ಕೊಡಿ ಸರ್, ಅನ್ಯಾಯ ಮಾಡಬೇಡಿ, ದಯವಿಟ್ಟು ಹಾಸ್ಯಮುಕ್ತ ಕರ್ನಾಟಕ ಮಾಡಿ. ಇದೊಂದು ಜನರ ಬೇಡಿಕೆ ಆಗಿದೆ.
ಯಾವ್ದ್ರಿ?
ಕೊಟ್ರಿ ತಗೊಳಕ್ ಎಟ್ ಕೊಟ್ರಿ?
ಕಬ್ಬೂರು ಊರ.
ಇಪ್ಪತ್ತು ರೂಪಾಯಿ ಕೊಟ್ರಿ.
ನಿಮ್ಮ ಹೆಸರು ಏನ್ರಲ್ಲ?
ಪ್ರತಿ ತಿಂಗಳ ಕೊಡತ್ರಿ ಇಪ್ಪತ್ತು ರೂಪಾಯಿ.
ನಾವು ನಾವು ನಾವಿಲ್ರಿ.
ಕೊಡೋರು ನೀವಲ್ರಿ, ಮೊದಲು ಹೇಳ್ರಿ. ನಿಮ್ ಒನ್ ಮಿನಿಟ್, ರೇಷನ್ ಕೊಡೋರು ಯಾರು?
ಈಗ
ನೀವು ಕೊಡ್ತೀರಲ್ಲ ರೇಷನ್ ಇಲ್ಲಿ?
ನಾ ಇವತ್ತು ಬಂದೇನ್ರಿ.
ಇವತ್ತು ಬರ್ಲಿ, ಕೊಡೋರು ನೀವು ಇಲ್ಲ ಸದಾ ಕುಳ್ಳತ್ತೀರಿ ನೀವೆಲ್ಲ. ಮತ್ತೆ ಹೇಳ್ರಲ್ಲ, ಕುಳ್ಳತ್ತೀರಿ ನೀವೆಲ್ಲ, ಹೇಳ್ರಿ ಎಷ್ಟು.
ಹಾಂ, ಲಕ್ಷ್ಮಣ ನಮ್ಮ ಮಲ್ಲಪ್ಪ ತಗೋ.
ಹಾಂ, ಲಗಮಣ್ಣ ಮಲ್ಲಪ್ಪ ತಾಳು.
ಯಾವ್ರಿ ಕಾಕಾರ?
ಇಲ್ಲೇ ರೀ.
ಕ ಕಬ್ಬೂರ್ ರೀ.
ಕಬ್ಬೂರ್ ತಾಲೂಕು ಯಾವ್ದು ಬರ್ತದೆ?
ಚಿಕ್ಕೋಡಿ.
ಬೆಳಗಾವಿ ಜಿಲ್ಲಾ ರೀ?
ಬೆಳಗಾವಿ.
ಹೌದ್ರಿ.
ಓಕೆ, ನೋಡ್ರಿ, ಇದು ಕಬ್ಬೂರ್ ಊರಾಗ ಎರಡೂವರೆ ಕೆ ಜಿ ಕಮ್ಮಿ ಕೊಡ್ತಾರೆ ನೋಡ್ರಿ.
ಐದು ಮಂದಿ ಐತೈತಿ.
ಇದು ಇದೇ ಗಂಟ.
ಇಲ್ಲಿ ಇಲ್ಲಿ ತಗೋಬಾರ್ದಿಲ್ಲ ಇಲ್ಲಿ.
ಈಚೆ ಬರ್ರಿ ಸರ್.
ಅಣ್ಣ, ಒಂದು ನಿಮಿಷ
ಅವ್ರು ಸ್ವಲ್ಪ ನಿಲ್ಲೋದಿಲ್ರಿ, ನಿಲ್ಲ.
ತಾಳ.
ಈ ಒಬ್ಬರದೇ ಅಲ್ರಿ,
ಯಾಕೇನು ಕರೆಕ್ಟ್? ನೀವು ತೂಕ
ಹಾ,
ಒಬ್ಬರದೇ
ಮಾಡ್ತಾರೆ, ರೇಟ್ ಮೇಡಮ್ ತೂಕ
ತಾಳ ಅಣ್ಣ,
ಅಲ್ರಿ ಇದು.
ಮಾಡ್ರಿ. ಡಬ್ಬಿಗೆ ತೂಕ ಮಾಡ್ತಾರೆ, ಅವ್ರು ಮಾಡ್ತಾರೆ.
ಒಂದು ಒಂದು ನಿಮಿಷ ತಾಳಿ, ಒಟ್ಟು ಚೆಕ್ ಮಾಡ್ತದ.
ಡಬ್ಬಿ ರೇಟ್ ತೂಕ ಮಾಡ್ತಾರೆ, ನೀವು ಮಾಡ್ತಾರೆ, ಅವ್ರು ಮಾಡ್ತಾರೆ.
ಹಾ, ಇದು ನೋಡ್ರಿ, ಎರಡೂವರೆ ಕೆ ಜಿ ಕಮ್ಮಿ ಅದ ನೋಡ್ರಿ ಇದು.
ಡಬ್ಬಿ ರೇಟ್ ತೂಕ ಮಾಡ್ತಾರ ಅವರು.
ಇವ್ರು ಮಾನ್ ಕಳ್ರತ್ತ ಅರ್ಥ ಮಾಡ್ಕೊಳ್ರಿ. ಅದು ಅಂದ್ರೆ ಇಪ್ಪತ್ತು ರೂಪಾಯಿನ ತಗೋತಾರ ಇದಕ್ಕೆ. ಇಲ್ಲಿ ರೇಷನ್ಕ ಇಪ್ಪತ್ತು ರೂಪಾಯಿ ತಗೋತಾರಲ್ರಿ?
ಹ್ಞೂ ರೀ, ಕೊಟ್ಟದೀವ್ರಿ.
ಅಕ್ಕೋರ್ ಇಪ್ಪತ್ತು ರೂಪಾಯಿ ಕೊಡ್ತೀರಲ್ರಿ?
ಹಾಂ, ಕೊಟ್ಟೇನ್ರಿ.
ಎಲ್ಲಾರು ಇಪ್ಪತ್ತು ಇಪ್ಪತ್ತು ಕೊಡ್ತೀರಿ.
ಅಕ್ಕೋರ್ ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತೀರಲ್ರಿ?
ಪ್ರತಿ ತಿಂಗಳು ಕೊಟ್ಟ ಒಯ್ದೇವ್ರಿ ನಾವು.
ಪ್ರತಿ ತಿಂಗಳು ಎಲ್ಲಾರು ಇಪ್ಪತ್ತು ಇಪ್ಪತ್ತು ಕೊಟ್ಟವ ಇದೆ.
ಹಾಂ ಹಾಂ, ಕೊಡೋದು.
ಅಣ್ಣ, ರೊಕ್ಕ ಕೊಡ್ತೀರಿ ಇಪ್ಪತ್ತು ರೂಪಾಯಿ ಇಲ್ಲ?
ಇಪ್ಪತ್ತು ಇಪ್ಪತ್ತು ಕೊಡ್ಲಿಲ್ಲ ಅಂದ್ರೆ ಏನಂತಾರೆ?
ಹಾಂ, ಕೊಟ್ಟೇವ್ರಿ. ಏ ಇಲ್ರಿ, ಕೊಟ್ಟ ಒಯ್ದೇವ್ರಿ.
ಇಪ್ಪತ್ತು ರೂಪಾಯಿ ಕೊಡ್ತೀರಲ್ರಿ?
ಕೊಡ್ಲಿಲ್ಲ ಅಂದ್ರೆ ಏನಂತಾರೆ?
ಹಾ, ಕೊಡಲ್ಲ ಅಂದ್ರೆ ಏನಂತಾರೆ?
ನಾ ಕೊಡಂಗಿಲ್ಲ ಅಂದ್ರೆ ಏನಂತಾರೆ?
ಕೊಟ್ಟ ಒಯ್ತೇವ್ರಿ ನಾವು, ಗೊತ್ತಾಗಂಗಿಲ್ಲ. ಕೊಟ್ಟ ಬಟ್ ಹೊತ್ಕೊಂಡು ಹೋಗ್ತೇವ್ರಿ ನಾವು.
ಹಾ
ಒಟ್ಟು ಇಪ್ಪತ್ತು ರೂಪಾಯಿ ತಗೋತಾರ ಅಕ್ಕೋರ.
ಹಾಂ, ತಗೋತಾರೆ.
ಯಾವ ರೀ ಅಕ್ಕೋರ ಇದು?
ನಮ್ದು ಈ ಕಬ್ಬೂರ ರೀ.
ಯಾ- ತಮ್ಮ ಹೆಸರು ಏನ್ರಿ ಅಕ್ಕೋರ?
ಯಾರು?
ತಮ್ಮದ್ರಿ?
ಹೆಸರು?
ನಮ್ದು ರೀ ಬಾಣಿ ಲಕ್ಷ್ಮೀಬಾಯಿ ಸಿದ್ದಪ್ಪ ಬಾಣಿ ರೀ.
ಹಾ,
ಹೌದು.
ಇಲ್ಲ, ಐದು ಮಂದಿ ನೋಡಕ್ಕಾರ ಎರಡೂವರೆ ಕೆ ಜಿ ಕಮ್ಮಿ ಕೊಟ್ಟಾರ.
ನಮ್ಗೇನ್ರಿ?
ಇಪ್ಪತ್ತೈದು ಕೆ ಜಿ ಆಗ್ಬೇಕಿತ್ತು. ಹಾ, ಇವರೇ ಕಮ್ಮಿ ಕೊಟ್ಟವ್ರು ನೋಡ್ರಿ ಇಲ್ಲಿ.
ಎರಡೂವರೆ ಕಿಲೋ ಕಮ್ಮಿ ಕೊಟ್ಟಿದ್ದಾರೆ.
ನೋಡವ್ರು ಇವ್ರೆ, ಕೊಡೋರು ಇವ್ರೆ ನೋಡ್ರಿ. ಈ ಕಡೆ ಮರಿ ಮಾಡ್ಯಾರ ಸರ.
ನಮ್ಗೆ
ಬರ್ರಿ ಈ ಕಡೆ, ಚೆಕ್ ಮಾಡಿ, ಆಚೆ ಚೆಕ್ ಮಾಡ್ಕೊರಿ ಎಲ್ಲ ಪ್ರತಿಯೊಂದು.
ಹಾ ಅಣ್ಣ, ಎಷ್ಟು ಕೊಡ್ತೀರಾ ತಿಂಗಳ?
ಪ್ರತಿಯೊಂದು ಹೇಳ್ರಿ. ಇದು ಯಾರ್ದು ಹೇಳ್ರಿ?
ಇಪ್ಪತ್ತು ರೂಪಾಯಿ.
ತಿಂಗಳ ಇಪ್ಪತ್ತ ಅಂತ.
ಇಪ್ಪತ್ತು ರೂಪಾಯಿ ಕೊಡ್ತೀರಿ.
ಸಾಹೇಬ್ರ.
ಮತ್ತು ಒಂದು ಕೆ ಜಿ ಎರಡು ಕೆ ಜಿ ಕಮ್ಮಿ ಕೊಡ್ತಾರೆ. ಎರಡೂವರೆ ಕೆ ಜಿ ಕಮ್ಮಿ ಕೊಡ್ರಿ ನೋಡ್ರಿ, ಎರಡೂವರೆ ಕೆ ಜಿ. ಅಣ್ಣ, ನೀವು ಇಪ್ಪತ್ತು ರೂಪಾಯಿ ಕೊಡ್ತೀರಿ? ಹಾಂ, ನೀವ್ರಣ ಎಷ್ಟು ಕೊಡ್ತೀರಿ?
ಇದು ಇದಿಡ್ರಿ, ಇದಿಡ್ರಿ, ಬಿಡ್ರಿ,
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ಕೊಡ್ತೀರಲ್ಲ.
ಎಲ್ಲ ತೊಗೊಂಡ್ರಿ. ಇದು ಇದಿಡ್ರಿ, ತೆಗೀರಿ ಅದನ್ನ.
ಇದು ನೋಡ್ರಿ ಅಣ್ಣ, ಎರಡೂವರೆ ಕೆಜಿ ಹಾಕಿದಕ್ಕ ಹಾಕ್ರಿ ಅದಕ್ಕ.
ಎರಡೂವರೆ ಕೆಜಿ ಹಾಕ್ರಿ ಅದಕ್ಕೆ.
ಸರಿ ಸರ್.
ಹಾಂ ನೋಡ್ರಿ, ಈ ಸದ್ಯಕ್ಕೆ ರೇಷನ್ ಕಮ್ಮಿ ಕೊಟ್ಟಿದ್ರು, ಇದು ಕೊಡಾಕ
ನಮಗೂ ತ್ರಾಸು.
ಬರ್ಲಿಲ್ಲ ಅಂದ್ರೆ ಬಂದಿರ್ತೀರಿ, ಸಹಿ ಮಾಡಿ ಬಂದಿರ್ತೀರಿ.
ಹಚ್ಚಿ ನೋಡ್ರಿ ಈಗ.
ಬರ್ಲಿಲ್ಲ ಅಂದ್ರೆ ಹೇಳ್ಬೇಕಲ್ರಿ.
ಅಲ್ಲಲ್ರಿ ಸಾಹೇಬ್ರ, ಅಲ್ಲೆಲ್ಲ
ಅಕ್ಕೋರ್ ಯಾರ್ದ್ರದು?
ನಂದರಿ.
ಇಲ್ಲಿ ಮಂದಿ ಕಡೆ ಯಾಕೆ ಮಾಡ್ತೀರಿ ನೀವು?
ಈಗ ನೋಡ್ರಿ, ಎರಡೂವರೆ ಕೆಜಿ ಕಮ್ಮಿ ಕೊಟ್ಟಿರೋರು ಈಗ ಎರಡೂವರೆ ಕೆಜಿ ಹಾಕ್ಸಿವಲ್ರಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಆಯ್ತು.
ಹಾಂ ಹಾಕ್ಯಾರಲ್ರಿ ಈಗ. ಓಕೆ, ಇದು ಇದು ಮುನ್ನೂರು ಗ್ರಾಮ್ ಕಡಿಮೆ ನೋಡ್ರಿ. ಹಾಂ, ಇದು ಒಬ್ಬರದು ಮುನ್ನೂರು ಗ್ರಾಮ್ ಕಡಿಮೆ ನೋಡ್ಬೋದು ನೀವು.
ಹಾಕ್ರಿ, ಎರಡು ನೂರು ಗ್ರಾಮ್ ಹಾಕ್ರಿ ಅದಕ್ಕೆ.
ಇದು ಯಾವ್ದಣ್ಣ? ಯಾರ್ದ್ರದು? ಅಕ್ಕೋರ್ ಇದು ನಿಮ್ದು ಕಮ್ಮಿ ಕೊಟ್ರ ನೋಡ್ರಿ. ಅರ್ಧ ಕೆಜಿ.
ಎಷ್ಟು ಇಬ್ಬರು ಮಂದಿನ ಬಂದಿ
ಹಾಂ, ಅರ್ಧ ಕೆಜಿ ಸರಿ ಹಾಕ್ಬಿಡ, ಹಾಕೋ ಅವಶ್ಯಕತೆ ಇಲ್ಲ ಅಣ್ಣ, ಒಂದು ನಿಮಿಷ ನಾ ಹಾಕ್ತೀನಲ್ಲ ನೋಡ್ರಿ.
ನಾವು ಹಾಕಿದ್ವಿ, ಹಾಕ್ರಿ ಅವ್ರು.
ಇದು ಅರ್ಧ ಕೆಜಿ ಕಮ್ಮಿ ಅದ ನೋಡ್ರಿ, ಇದು ನೋಡ್ಬೋದು ನೀವು. ಹಾಂ ಅಣ್ಣ, ನಿಮ್ದು ಯಾರ್ದ್ರದು?
ಪ್ರತಿಯೊಂದು ಎಲ್ಲಾರ್ದು.
ಅರ್ಧ ಕೆಜಿ ಕಮ್ಮಿ ಕೊಟ್ಟಾರ್ರಿ. ಹಾಂ, ಮತ್ತೆ ಕೇಳಂಗಿಲ್ಲ ಅವ್ರಿಗೆ ಒಟ್ಟ.
ಏನ್ ತಿಳಿದ್ರೆ ಎರಡು ಕೊಟ್ಟು ಯಾವ್ರಿ ಅವ್ರಿಗೆ.
ಹಾಕ್ರಿ, ಅರ್ಧ ಕಿಲೋ ಹಾಕ್ರಿ ಅದನ್ನ.
ಹಾಂ ಸರಿ, ಈಗ ನೋಡ್ರಿ ಹಾಕಲ್ತಾರ.
ಈಗ ಹಾಕಾಕತ್ತಾರ ನೋಡ್ರಿ.
ಹಾಂ ಸಾಹೇಬ್ರ ಇವ್ರೆ ಹಾಕೋರ್ರಿ.
ಹೇಳ್ರಿ ಬರ್ರಿ, ಬೇರೆದವ್ರು ಹೇಳ್ರಿ.
ಹಾಂ ಬೇರೆ ಅಣ್ಣ ಒಂದು ನಿಮಿಷ.
ಏನಪ್ಪ, ಅರ್ಧ ಕೆಜಿ ಕಮ್ಮಿ ಐತೆ ನೋಡ್ರಿ.
ಇದು ಅರ್ಧ ಕೆ ಜಿ ಕಮ್ಮಿ ಅದ ನೋಡ್ಬೋದು ನೀವು. ಇದನ್ನು ಅರ್ಧ ಕೆ ಜಿ ಕಡಿಮೆ ಅದ. ಹ್ಞೂ, ಇದನ್ನು ಅರ್ಧ ಕೆ ಜಿ ಕಮ್ಮಿ ಅದ ನೋಡ್ರಿ, ನೋಡ್ಬೋದು ನೀವು.
ಅರ್ಧ ಕೆಜಿ ಹಾಕ್ರಿ. ಎಷ್ಟು ತೊಗೊಂಡ್ರಿ ರೊಕ್ಕ? ಎಷ್ಟು ತೊಗೊಂಡ್ರಿ? ಇಪ್ಪತ್ತು ರೂಪಾಯಿ. ಪ್ರತಿ ತಿಂಗಳ ಕೊಡತ್ರಿ.
ಎಷ್ಟು ತೊಗೊಂಡ್ರ ಕೊರ ಯಾಕೋರ?
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ. ನಿಮಗೆ ಕೊಡ್ಲಿಲ್ಲ ಏನತ್ತಾರ ಅವರು?
ನಾವು ಇದೇ ಸಲ ಬಂದ ನಮ್ಮ ಮನೆಯವ್ರು ಬರ್ತಾರ್ರಿ ಇದೇ ಸಲ.
ಹಾ,
ಇಲ್ಲ ಇಲ್ಲ, ನೀವು ಕೊಡ್ಲಿಲ್ಲ ಏನತ್ತಾರ ಅವರು?
ಇಲ್ರಿ, ಎಲ್ಲಾರು ಕೊಡ್ತಾರಲ್ರಿ ಅವ್ರೇ.
ಸ್ಟೇಷನಿಗೆ ಹಾಕಾಕತ್ತಾರ.
ರಿಟರ್ನ್ ಹಾಕತ್ತಾರ ನೋಡ್ರಿ.
ಹ್ಞೂ ಅಣ್ಣ,
ಹೇಳ್
ಎರಡು ಕೆ ಜಿ ಕಮ್ಮಿ ಕೊಟ್ಟಿದ್ರಲ್ಲ, ಎರಡೂವರೆ ಕೆ ಜಿ.
ಒಪ್ಕೋರಿ, ತಪ್ಪಾಗಿತ್ತಂದ್ರ ತಪ್ಪಾದ ತಪ್ಪೇ.
ತಪ್ಪ.
ಮತ್ತೆ ಮತ್ತೆ ಸಾಚನ ಮಾತಾಡೋದಕ್ಕೆ ತಲೆ ಕೆಡ್ತದ ಆಮೇಲೆ
ಹಾಂ
ಅಲ್ಲಿ ಮ್ಯಾಲ ಮಾಲಕರು
ಅದು.
ಇಲ್ಲ, ಎರಡು ಕೆ ಜಿ ಕಮ್ಮಿ ಕೊಟ್ಟಿದ್ರು, ಎರಡೂವರೆ ಕೆ ಜಿ ಕಮ್ಮಿ ಕೊಟ್ಟಿರಲ್ಲ.
ಹೇಳ್ತಾರೆ ನಿಮ್ಗೆ ಕಮ್ಮಿ ಹಾಕತ್ರಿ.
ಹೌದು. ಹಾಂ, ಅವ್ರು ಹೇಳ್ರಿ, ಹಂಗೆ ಹೇಳ್ರಿ. ನೀವು ತಪ್ಪ ಅವ್ರ ಹೇಳಲ್ಲ, ಯಾರು ಹೇಳಿ ಸೆಕ್ರೆಟರಿ ಹೇಳ್ರಲ್ಲ ನಿಮ್ಗೆ ಎಷ್ಟು ಕಮ್ಮಿ ಕೊಡತ್ತ ಯಾರ?
ಹಾಂ,
ಅದು ಯಾರು?
ಯಾ ಜೋರಸ್ಲೆ ಹೇಳ್ರಿ, ಜೋರಸ್ಲೆ ಹೇಳಿ, ಎಷ್ಟು ಕಮ್ಮಿ ಕೊಡು ಅಂದ್ರೆ ಎರಡು ಕೆ ಜಿ ಕಮ್ಮಿ
ಚೇರ್ಮನ್ ಎಷ್ಟು ಕಡಿಮೆ ಕೊಡಂದ್ರೆ ಒಂದು ಕಿಲೋ ಎರಡು ಕಿಲೋ
ಏನ್
ಕೊಡಂದಾರ.
ಎರಡು ಕೆಜಿ ಕಮ್ಮಿ ಕೊಡಂದಾರ.
ಹೆಸರು ಅವ್ರದ್ದು? ಹೆಸರೇನ್ರಿ?
ಅವ್ರ ಹೆಸರು ಹೇಳ್ರಿ.
ಹೆಸರೇನ್ರಿ? ಹೆಸರು ಹೇಳ್ರಿ.
ಹೇಳ್ಬಿಡ್ರಿ ಹೆಸರ, ಸರ ಹೆಸರು ಹೇಳ್ಬಿಡ್ರಿ, ಅವ್ರ ಹೆಸರು ಹೇಳ್ರಿ, ಅವ್ರ ಹೆಸರು ಏನು ಹೇಳ್ರಿ?
ಹೆಸರು ಹೇಳ್ರಿ.
P S ಜಿಪ್ರೆ ಜಿಪ್ರೆ.
P S ಜಿಪ್ರೆ.
P S ಜಿಪ್ಪೆ ಜಿಪ್ರಿ
ಹಾಂ ಜಿಪ್ರೆ.
ಸೆಕ್ರೆಟರಿ ಏನ್ರಿ ಅವರು? ಓಕೆ, ಬರ್ರಿ.
ಬರ್ರಿ.
ಆಯ್ತು, ಹಾಕ್ರಿ ಅದಕ್ಕೆಲ್ಲ ಹಾಕಿ ಕಳ್ಸ್ರಿ.
ಎಲ್ಲ ಹಾಕಿ ಕಳ್ಸ್ರಿ
ಹಂಗೆಲ್ಲ ಮಾಡೋಂಗಿಲ್ಲ ನೀವು.
ಏನ ಎಷ್ಟು ಮಂದಿ ತೊಂಬರಲ್ಲ? ಆ ನೋಡ್ರಿ,
ನಿಲ್ ನಿಲ್ರಿ ಸರ,
ಹದಿನಾಲ್ಕು
ಇದು
ಸರ ನಿಲ್ರಿ. ಅವರು ಕೊಪ್ಪನ ಎರಡು ಒಬ್ರಿಗೆ ಐದು ಕೆ ಜಿ.
ಒಬ್ಬ ಒಬ್ರು ಒಬ್ರು ಒಂದು ಒಂದು ಕೊಪ್ಪಳಕ್ಕೆ ಒಬ್ರ, ಎರಡನೇ ಕೊಪ್ಪಳಕ್ಕೆ ಒಬ್ರ, ಇಬ್ಬರು ಮಂದಿ ಅಂದ್ರೆ ಒಟ್ಟ ಮೂರು, ಟೋಟಲ್ ಮೂರು ಮಂದಿ.
ನೋಡ್ರಿ, ಎರಡು
ಮೂರ್ ಅದಾವನ್ರಿ?
ಹ್ಞೂ ರೀ,
ಮೂರು ಮಂದಿ ಅರ್ಧ ಕಿಲೋ ಕಮ್ಮಿ ಐತೆ.
ಮೂರು ಮಂದಿ ಹದಿನೈದು ಕೆ ಜಿ ಆಗ್ಬೇಕಿತ್ತು, ಹದಿನಾಲ್ಕು ಕೆ ಜಿ ಅದ ಅಷ್ಟ, ಹದಿನಾಲ್ಕುವರೆ ಕೆ ಜಿ ಅದ,
ಅರ್ಧ ಕಿಲೋ ಕಮ್ಮಿ ಅದ.
ಇನ್ನು ಅರ್ಧ ಕಿಲೋ ಹಾಕ್ರಿ.
ಅರ್ಧ ಕೆ ಜಿ ಕಮ್ಮಿ ಕೊಟ್ಟಾರ ಅಣ್ಣ.
ಹಾಂ ರೀ,
ಹಾಕ್ರಿ ಅವ್ರು ಅರ್ಧ ಕಿಲೋ
ನಿಮ್ಗೆ ಅರ್ಧ ಕೆ ಜಿ ಕಮ್ಮಿ ಕೊಟ್ಟಾರ. ಹಾಂ, ಮತ್ತು ರೊಕ್ಕ ಇಟ್ಟು ಕೊಡ್ತೀರ ಅವರಿಗೆ?
ಇಪ್ಪತ್ತು ರೂಪಾಯಿ.
ಪ್ರತಿ ತಿಂಗಳ ಕೊಡ್ತೀರಿ?
ಹಾಂ ರೀ, ಹಾಂ.
ಓಕೆ, ನಿಮ್ಮ ಹೆಸರು ಏನು?
ಸಕಾರಾಮ್ ಸಿಂಗ್ ರಜಪೂತ್ ರೀ.
ಸಕಾರಾಮ್ ರಜಪೂತ್.
ಯಾವ್ರಿ?
ಯಾವ್ರಿ?
ಇಲ್ಲೇ ಕಬ್ಬೂರ್ ರೀ,
ಕಬ್ಬೂರ.
ಯಾವ ತಾಲೂಕ್ ರೀ?
ಚಿಕ್ಕೋಡಿ ತಾಲೂಕು ರೀ,
ತಾಲೂಕು ಯಾವ್ದು? ಹಾಂ,
ಹಾ,
ಚಿಕ್ಕೋಡಿ ತಾಲೂಕು ರೀ,
ಜಿಲ್ಲಾ ರೀ?
ಯಾವ?
ಜಿಲ್ಲೆ ಬೆಳಗಾವಿ ರೀ.
ಓಕೆ, ಈಗ ನೋಡ್ರಿ, ರೀಸನ್ ಕೊಡಾಕ ಕೊಟ್ರ ನೋಡ್ರಿ ಅವ್ರು.
ತೆಗಿ ತೆಗಿರಿ.
ಹ್ಞೂ
ಎರಡು ಎರಡು ಕಿಲೋ ಎರಡು ನೂರು ಗ್ರಾಮ್ ಕಮ್ಮಿ,
ಮೂರು ಕಿಲೋ ಕಮ್ಮಿ ಅದ ನೋಡ್ರಿ.
ಏಕ್ ಮಾಡ್ತಮ್ಮ. ಈಗ ನೋಡ್ರಿ ಇಲ್ಲಿ ನೋಡ್ರಿ, ಎರಡೂವರೆ ಕೆ ಜಿ
ಎರಡು ಕಿಲೋ ಎರಡು ನೂರು ಗ್ರಾಮ್ ಕಮ್ಮಿ ಐತೆ ನೋಡ್ರಿ. ನಿಮ್ಮ ಹೆಸರೇನ್ರಿ?
ಕಲ್ಲಪ್ಪ.
ಕಮ್ಮಿ.
ಕಲ್ಲಪ್ಪ.
ಹಾಂ, ನೋಡ್ಬೋದು ನೀವು ಇಲ್ಲಿ.
ಈಗ ರೇಷನ್ ತೊಗೊಳಕ್ಕೆ ಏಟ್ ಕೊಟ್ರಿ?
ಯಾವ್ರಿ?
ರೊಕ್ಕ ಏಟ್ ಕೊಟ್ರಿ?
ಎಷ್ಟು ಮಂದಿ ಅದ್ರಿ? ಎಷ್ಟು?
ಇಪ್ಪತ್ನಾಲ್ಕು ಮಂದಿ.
ನಾಲ್ಕು ಮಂದಿ ನೋಡ್ರಿ. ಇಪ್ಪತ್ತು ಕೆ ಜಿ ಆಗ್ಬೇಕಿತ್ತು, ಇಪ್ಪತ್ತು ಕೆ ಜಿ ಹೋಗೋ ಹದಿನೇಳು ನೋಡ್ರಿ, ಎರಡೂವರೆ ಕೆ ಜಿ ಮ್ಯಾಕ್ ಕಮ್ಮಿ ಮಾಡ್ರಿ.
ನಾಲ್ಕು ಮಂದಿ ರೇಷನ್ ನೋಡ್ರಿ. ಎರಡೂವರೆ ಕೆಜಿ ಕಮ್ಮಿ.
ಎಷ್ಟು?
ಯಾವ್ರಿ ಕಾಕಾರ?
ಇದ ಕಬ್ಬರ
ಎಷ್ಟು ತೋತಾರ ರೊಕ್ಕ ರೀ?
ಇಪ್ಪತ್ತು ರೂಪಾಯಿ ತಗೋತಾರ್ರಿ. ಮತ್ತು ಎರಡೂವರೆ ಕೆ ಜಿ ಕಮ್ಮಿ ಕೊಟ್ಟಾರ ನಿಮಗೆ ರೀ, ನೋಡ್ರಲ್ಲ. ಹಾಂ, ಇದು ಇದು ಚೀಲ ಅದಲ್ರಿ, ಚೀಲದ ಹಿಡಿಯೋರ್ಲ ಐವತ್ತು ಗ್ರಾಮ್ ಅಂತ ಚೀಲ.
ಎರಡು ಕಿಲೋ ಎರಡ್ನೂರು ಗ್ರಾಮ್ ಕಮ್ಮಿ ಐತಿ.
ಹಾಂ, ಆಯ್ತು.
ಆಯ್ತು ಬರ್ರಿ.
ಎರಡೂವರೆ ಕೆ ಜಿ ಕಮ್ಮಿ ಅದ ನೋಡ್ರಿ.
ಹಾಕ್ರಿ.
ಈಗ ನಡಿ ಹಾಕ್ರಿ.
ಹಾಕ್ರಿ ಅಣ್ಣ ಅವ್ರಿಗೆ.
ಎರಡು ಲೀಟ್ರ್ ಹಾಕತ್ತಾರ ನೋಡ್ರಿ, ಎರಡು ಕಿಲೋ ಎರಡ್ನೂರು ಗ್ರಾಮ್ ಹೊಳ್ಳಿ ಹಾಕತ್ತಾರ ನೋಡ್ರಿ ಈಗ.
ನೋಡ್ರಿ, ಇಲ್ಲಿ ಕಮ್ಮಿ ಕೊಟ್ಟರು ಈ ಸದ ಹಾಕಲ್ತಾರ ನೋಡ್ರಿ, ಹಾಕ್ಯಾರ ನೋಡ್ರಿ ಈಗ ಸದ ನೋಡ್ಬೋದು ನೀವು.
ತಡಿ.
ಹ್ಮ್ ಇದು ನೋಡ್ರಿ, ಎಷ್ಟು ಎಷ್ಟು ಮಂದಿ ಒಂದ್ ನಿಮಿಷ ಬಿಡ್ರಿ, ಎಷ್ಟು ಮಂದಿ?
ಆರು ಆರು ಮಂದಿ.
ಆರು ಮಂದಿ ಅಂದ್ರೆ ನೋಡ್ರಿ ಮೂವತ್ತು ಕೆ ಜಿ ಆಗ್ಬೇಕು, ಮೂರು ಕೆ ಜಿ ಕಮ್ಮಿ ಅಂದ್ರೆ ಎರಡೂವರೆ ಕೆ ಜಿ ಕಮ್ಮಿ ಮಾಡ್ಯಾರ. ಆರ್ನೂರು ಗ್ರಾಮ್ ಅದ. ಹಾಂ, ಎರಡೂವರೆ ಕೆ ಜಿ ಕಮ್ಮಿ ಅಣ್ಣ ನೋಡ್ರಿ, ಇದು ಎರಡೂವರೆ ಕೆ ಜಿ ಕಮ್ಮಿ ಅಣ್ಣ. ಎರಡೂವರೆ ಕೆ ಜಿ ಕಮ್ಮಿ ಕೊಟ್ಟಾರ ಮತ್ತು ರೊಕ್ಕ ಇಟ್ಟು ಕೊಡ್ತೀರಿ ಅವರಿಗೆ ಪ್ರತಿ ತಿಂಗಳ ತಗೋತಾರ.
ಇಪ್ಪತ್ತು ರೂಪಾಯಿ ತಗೋತಾರೆ.
ಮತ್ತು ಎರಡೂವರೆ ಕೆ ಜಿ ಕಮ್ಮಿ ಕೊಡ್ತಾರ ಮತ್ತು ನೀವು ಅದು ಕೇಳಂಗಿಲ್ಲ ಏನ್ರಿ ಅಣ್ಣ?
ಏ ಎಲ್ಲಾರು ಕೇಳಂಗಿಲ್ರಿ, ನಾವು ಗಪ್ಪ ತೊಗೊಂಡ್ ಹೋಗಿ ಬಿಡ್ತೇವೆ.
ಹಾಂ ನೋಡ್ರಿ, ಇವರ ಕೊಡೋರು ಸರ್, ನಮ್ದು ಸರ್ ಇಲ್ಲ ನೋಡ್ರಿ. ಹಾಂ ಹಾಂ ನೋಡ್ಬೋದು ನೀವು. ಹಾಂ, ಎರಡೂವರೆ ಕೆ ಜಿ ಕಮ್ಮಿ ಕೊಡ್ತಾರ. ಈನಾಗ ನೋಡ್ರಿ ರೇಷನ್ ಹಾಕ್ಯಾರ ನೋಡ್ರಿ ಈಗ.
ಯಾಕೆ ತೋತೀರಿ ರೀಸನ್ ಹೇಳ್ರಿ.
ಹಾಂ, ಇಪ್ಪತ್ತು ರೂಪಾಯಿ ಆಗ್ತದೆ.
ಇಪ್ಪತ್ತು ರೂಪಾಯಿ ಯಾವ್ದು ಸಲ ತಗೋತೀರಿ ಅದ?
ನಾವೇನು ಯಾರು ಒತ್ತಾಯಲಿ ಇದನ್ನಿಲ್ಲ ಸರ್.
ಹಾಂ, ತೋತೀರಿ.
ಹಾಂ, ಅದೇ
ಎಲ್ಲ ಯಾರ ಕಡೆನೂ ನಾವು ಹಂಗೆ ಇದನ್ನ ಮಾಡಿ ತೊಗೊಳಂಗಿಲ್ಲ.
ಒತ್ತಾಯ ಇಲ್ಲ ಅಂದ್ರೆ ಯಾಕೆ ತಗೋತೀರಿ ಅಂತ ಹೇಳಿ.
ಹಾಂ,
ಯಾಕ್ರಿ ಒತ್ತಾಯ ತಗೋತಾರ, ಹೆಂಗ್ ತಗೋತಾರ?
ಕೇಳ್ರಿ ಅವ್ರು ಬೇಕಾರೆ.
ಎಲ್ಲ ಕೊಟ್ರಿಲ್ಲ ಎಲ್ಲಾರು.
ಸಾಕು.
ಯಾವ ಊರ್ರಿ ಇದು? ಕಬ್ಬೂರ್ ರೀ. ಇಪ್ಪತ್ತು ರೂಪಾಯಿ ಕೊಟ್ರಿ ಹಾಕೋರ್, ನೀವು ಕೊಟ್ರಿ. ರೊಕ್ಕ ತೋತಾರಿಲ್ರಿ ಈ ತಿಂಗಳು?
ಜೋರ್ಲೆ ಹೇಳ್ರಿ.
ಹಾಂ ರೀ, ತೋತಾರಿಲ್ರಿ ಅಕ್ಕೋರ? ತೋತಾರ ತೋತಾರ ಇಲ್ಲ ಅಂತ ಹೇಳಿ
ಹಾಂ, ಇಪ್ಪತ್ತು ರೂಪಾಯಿ ತಗೋತಾರಲ್ಲ ಕೊರ, ಎರಡೂವರೆ ಕೆ ಜಿ ಕಮ್ಮಿ ಕೊಟ್ಟಿದ್ದಾರೆ ಕೊರ, ಎರಡೂವರೆ ಕೆ ಜಿ ಒಳಗ್ರೆ.
ತಗೋತಾರ ತಗೋರತ್ ಹೇಳ್ರಿ, ಕರೆಕ್ಟ್ ಆಗಿ ತಗೋತಾರ ತಗೋತಾರ ಹೇಳ್ರಿ. ನೀವು ಯಾವಾಗ ತೂಕ ಮಾಡ್ರಿ ಹೊಳ್ಳಿ ಕೊಟ್ಟ ನಂತರ ಯಾವಾಗ ತೂಕ ಮಾಡಿದ್ರಿ?
ಕೊಟ್ಟ ಕಮ್ಮಿ ಕೊಟ್ಟಿದ್ರಲ್ಲಪ್ಪ, ಕೊಟ್ಟಿದ್ರಲ್ರಿ, ಹಾಕ್ಸಿದೇವಲ್ಲ ಈಗ, ತಪ್ಪಲ್ಲ ಅವ್ರದ್ದು.
ಇಲ್ಲ, ಈಗ ಎರಡು ಕಿಲೋ ಎರಡು ಕಿಲೋ ಎರಡೂವರೆ ಕಿಲೋ ಕಮ್ಮಿ ಬರತ್ತಾವ.
ಅಣ್ಣ, ಎರಡೂವರೆ ಕೆ ಜಿ ಕಮ್ಮಿ ಕೊಟ್ಟಿದ್ರಲ್ಲ? ಹಾಂ, ಕೊಟ್ಟಿದ್ರಲ್ಲ, ಜೋರಾಸ್ಲೆ ಹೇಳ್ರಿ.
ಕೊಟ್ಟಿದ್ರು ಕೊಟ್ಟಿದ್ರು.
ಓಕೆ,
ಯಾವ ತಮ್ಮ ಹೆಸರೇನ್ರಿ? ಓಕೆ, ಯಾವ ಊರ್ರಿ?
ನಿಮ್ದು
ಕಬ್ಬೂರ್. Thank you. Okay.
ಎರಡೂವರೆ ಕೆ ಜಿ ಕಮ್ಮಿ ಕೊಟ್ರಲ್ಲ? ಓಕೆ, ಇಪ್ಪತ್ತು ರೂಪಾಯಿ ತಗೋತಾರ.